ನಡಿ ನೋಡೋಣ, ಅಲ್ಲೊಂದ್ ದೊಡ್ಡ ಇಟಂಗಿ ಬಟ್ಟಿ ಮಾಲಕ್ ಕಾಣಿಸ್ಲಕತ್ತಾನ.
ಹ್ಮ್.
ನೋಡೋಣ, ಅವನಿಗಾರ ಕೇಳೋಣ, ನಮ್ದೇರ ಪರಿಸ್ಥಿತಿ ಇಂತದ್ ಬಂತು, ಅವ್ವ ಅಪ್ಪ ಸತ್ ಹೈರಾಣಕ್ ಬಿದ್ದೇವ್ ನಾವು. ಮತ್ತೆ ಏನಾರ ಮಾಡಿ ಕೇಸಿಂದೆ ಅಲ್ಲಿ ಕೆಲ್ಸ ಮಾಡಿ ದುಡ್ಡು ಗೊಳೆ ಮಾಡ್ಕೊಂಡು ನಿನ್ ಮದ್ವಿ ನನ್ ಮದ್ವಿ ಮಾಡ್ಕೊಳ್ಳೋಣಂತ ನಡಿ ಹೋಗೋಣ.
ನೀ ಅಲ್ಲಿ ಕೆಲಸ ಮಾಡ್ತೀಯ, ಹಿಂಗ ರಾಣಿ ಸಾಕಂಗ್ ಸಾಕಿನ ನೀ ಇದ್ರ ಅಲ್ಲಿ ಇಟಿಂಗ್ ಬಿಟ್ಟ ಕೆಲಸ ಮಾಡಿದ್ರ ಹೆಂಗ್ ಮತ್ತೆ?
ನಡಿ, ಯಾಕಿರ್ಲಕ್ ತಮ್ಮ, ಬಂದಂಗ ಹೋಗ್ಬೇಕತ್ತ. ಕಾಯಂ ಬತ್ತಲ್ಲ, ಕತ್ತಿ ಕಾಲ್ ಬಿ ಹಿಡಿಬೇಕತ್ತ. ಹಂಗ ಪರಿಸ್ಥಿತಿ ಈ ಸದ ನಮ್ದ್ ಹಿಂಗ್ ಬಂದದ. ಈ ಸದ ನಾವು ಅಲ್ಲಿ ಇಟಂಗಿ ಬಟ್ಟಿ ಆದ್ರೂ ಮಾಡಬೇಕು, ಈ ಮಣ್ ಕಡ್ದ್ ಇಲ್ಲಿ ಹಾಕಂದ್ರುನು ಹಾಕಬೇಕು. ನಮ್ ಪರಿಸ್ಥಿತಿ ಇಂತದದ, ಬಾ ಹೋಗೋಣ. ತಮ್ಮ, ಮಾಲಕಗ ಹಂಗ ಹಿಂಗ ಮಾತಾಡ್ಲಕ್ ಹೋಗ್ಬೇಡ.
ಹ್ಮ್.
ಸುಮ್ತನ ಮಾತಾಡಿದ್ರ ನಮ್ ಕೆಲ್ಸ ಕೊಡಲ್ಲ ಅವ್ರು.
ಹೌದೌದು.
ಸುಮ್ ಅಟ್ಟೆ ಮ್ಯಾತ್ರಿ ಮಾಡಿ ನೀನೇ ನೀನೇಪ್ಪ ಅಂದ್ರ ನಮ್ ಕೆಲ್ಸಿಗ್ ಹಚ್ತಾರ.
ಹ್ಮ್.
ಏನ್ರ ಮಾಡ್ ಒಂದಿಟ್ಟ ಅಡ್ವಾನ್ಸ್ ಉಚ್ಕೊಂಡು ಇದೊಂದ್ ವರ್ಷ ಕೆಲ್ಸ ಮಾಡಿ ನಿಂದ್ ಅಕ್ಕಿ ಕಾಳ್ ಮೊದಲ್ ಹಾಕ್ತೀನಿ, ಆಮ್ಯಾಲ್ ನೋಡಣ ನಂದು.
ಹ್ಮ್. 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 ಹ್ಮ್.
ನಂದೇನ್ ಈಗೇನ್ ಇದು ಬಂದ್ ನಿಂತಿಲ್ಲ, ಸುಮ್ನೆ ಹ್ಯಾಂಗ್ ಮಾತಾಡ್ಕೊಂಡ್ ನೋಡೋಣ ಬಾ.
ಹಾ. ಹ್ಮ್.
ಏ ಕಲೆ, ಅದು ಪಡ ಅದಲ್ಲ, ಅದು ಒಟ್ಟೆ ಎತ್ತೇ ಇಲ್ಲ ತೊಲೆ, ಆಳುಗಳಿಗೆ ನೋಡ್ತೇ ಇಲ್ಲ.
ಹಾ ಗೌಡ್ರ. ಹಾ ರೀ. ನೋಡಕತ್ತೀನಲ್ರಿ ಗೌಡ್ರ.
ಎಲ್ಲ ಕೆಲಸ ಬರೋಬ್ಬರಿ ಮಾಡ್ಯಾರಿಲ್ಲ?
ಬಡಬರು ಮಾಡ್ಯಾರ ಎಲ್ಲ.
ಮಾಡ್ಯಾರ ಆಯ್ತು. ಮತ್ತ ನೀ ಗಾಡಿ ಏನಾರ ಕೆಲಸ ಬಂದ ಏನ್ ಮತ್ತ ಏನಿಲ್ಲ?
ಬಂದು
ಏನೈತಿ ಕೆಲಸ ಅದ್ರದ್ದು?
ಇಟ್ಟಂಗಿದೆ.
ಇಟ್ಟಂಗಿ ಅದಾವ? ಇವತ್ ಹೋಗು, ಅಲ್ಲಿ ಒಂದ್ ನಾಲ್ಕು ಟ್ರಿಪ್ ಇಟ್ಟಂಗಿ ಹಾಕಿ ಬಾ, ಹೊಳ್ಳಿ ನಾನ್ ಲೆಕ್ಕ ಕೊಡು.
ಹಾ ಹಾ ರೀ. ಆಯ್ತ್ರಿ ಗೌಡ್ರ.
ಹಾ, ಮತ್ತೇನ್ ನಿನ್ ಖರ್ಚಿಗೆ ಪರ್ಚಿಗೆ ರೊಕ್ಕ ಏನಾರ ಬೇಕಾದ್ರ ಮನಿ ಕಡೆ ಬಾ.
ಆಯ್ತ್ರಿ, ಬರ್ತೇನ್ರಿ ಗೌಡ್ರ.
ಹಾ, ನಿನ್ ಮುಗಿತಲ್ಲ, ಬರೋಬ್ಬರ ಐತಾರ?
ನಮ್ದು ಮುಗಿತ್ರಿ ಗೌಡ್ರ.
ಹಾ, ನೀ ಒಟ್ಟ ಕೆಲ್ಸ ಮಾಡ್ಕೋತ ಹಿಂಗೆ ಇರ್ತ ಬಾರಪ್ಪ.
ಆಯ್ತ್ರಿ ಗೌಡ್ರ.
ನೀವ್ ಇಬ್ರು ನನ್ಗ ಎಡಗಣ್ಣ ಬಲಗಣ್ಣ ಇದ್ದಂಗ ಅದಿರಿ. ನೀವ್ ಇಬ್ರು ಬಿಟ್ಟು ಹೋದ್ರ ಯಾರದಾರ ನನ್ ಗತಿ? ಇಟಂಗ್ ಬಟ್ಟಿ ಯಾರದಾರ ಗತಿ ಹೇಳು? ನೀವೇ ಎಲ್ಲ ಎಲ್ಲಾ ಕೆಲ್ಸ ಬಗ್ಸಿ ಎಲ್ಲಾ ಮಾಡ್ಕೊಂಡ್ ಹೋಗೋರು. ಮಲ್ಯ,
ಹೇಳ್ರಿ.
ನೀ ನೋಡು, ನೀ ಜಲ್ದಿ ಹೇಳ್ತ ಬಾ ಒಂದ್ ಜರ.
ಆಯ್ತು.
ಕಣ್ಣ ಪಣ್ಣ ನ- ನೋಡೋದು ಹೆಂಗಾಗ್ಯಾವ ನೀನು.
ಹೌದು.
ಹಾ, ನೀ ಎಲ್ಲಾ ನಿನ್ ಗಾಡಿ ಏನ ಬಾಡಿಗೆ ಅಂತ ಬಂದಾವ ಏನ್ ಇಲ್ಲ?
ಇಲ್ರಿ ಸರ್.
ಒಟ್ಟ ಬಂದಿಲ್ಲ.
ಒಟ್ಟ ಬಂದ್ರಿ.
ಹಾ, ಮತ್ತೇನ್ ನಿನ್ ಖರ್ಚಿಗೆ ಪರ್ಚಿಗೆ ಏನಾರ ಬೇಕಾಗ್ಯಾವನು?
ಇಲ್ರಿ, ಅದ
ಅದಾವ ಅದಾವ ಅಂದ್ರ ಬಗಿನ ಹೇರಿತ್ತಲ್ಲ, ಮತ್ತೇನೈತಿ?
ಐತ್ರಿ, ಒಂದ್ ಐವತ್ ಸಾವಿರ ರೂಪಾಯಿ ಕೊಡ್ರಿ.
ಏನ್ ಒಲೆ ಅಗಾಳಿನ ರೊಕ್ಕ ಅದಾವ ಅಂದಿ, ಮತ್ತೇನ್ ಈಗ ಯಾರ ನಾಟಕ ನಡೆಸಿಯಲ್ಲ?
ಇಲ್ರಿ, ಸುಮ್ ಅಂದಿನ್ರಿ, ರೊಕ್ಕ ಇಲ್ರಿ, ಐವತ್ ಸಾವಿರ ರೂಪಾಯಿ ಕೊಡ್ರಿ.
ಲಗ್ನ
ಹಾ ರೀ, ಇದೇ ಇದೇ ತಿಂಗಳ ಅದ್ರಿ.
ಇದೇ ತಿಂಗಳ ಲಗ್ನ ಆದಂಗ ಐತಿ ನಿಂದ ಈಗ.
ಹಾ, ಇದೇ ತಿಂಗಳ.
ಒಟ್ಟು ಮಾಡ್ಕೊಳವನೇ ಮದ್ವಿನಿ.
ಹಾ
ತಮ್ಮ, ಇದೊಂದ್ ತಿಂಗ್ಳು ಹೋಲಿ, ಮುಂದಿನ ತಿಂಗಳದಾಗ ನಿನಗ ಐವತ್
ಹಾ ರೀ. ಇಲ್ರಿ, ಡೇಟ್ ಆದ್ರಿ ಮಾಡೋದ್ರಿ ಹ್ಯಾಂಗ್ರಿ?
ಕಲ್ಯಾ.
ಹಾ ರೀ.
ಏನ್ ಲೇ ನಿನ್ ಲಗ್ನ ಕೇಳ ನೀನು?
ನನ್ ಗೆಳೆಯರ್ರ ಅವ.
ಈಗ ಈಗ ಐವತ್ ಸಾವಿರ ರೂಪಾಯಿ ಕೊಟ್ರೆ ಮಾಡ್ತೀವ್ರಿ ಕೆಲ್ಸ, ಎಲ್ಲಿ ಬಿಟ್ಟು ಹೋಗ್ತೀವಿ ಒಂದೇ ಮಾತು.
ಅಲ್ಲೋ ಕಲ್ಯಾಗ ಹೇಳಿಲ್ಲ. ಹಾ, ಏ ಹಿಂಗ್ ಮಾಡ್ಬ್ಯಾಡ್ರು ತಮ್ಮ, ನೀವ್ ಇಬ್ರು ಎಡಗಣ್ಣ ಬಲಗಣ್ಣ ಇದ್ದಂಗ ಅದೀರಿ ನೀವಿಬ್ರು.
ಇಲ್ರಿ, ಈಗ ನಮ್ಮ ಮದ್ವಿ ಬಂದದ, ಹೆಂಗ್ ಮಾಡೋದ್ ನೋಡ್ರಿ.
ನೀ ಮದ್ವಿ ಮಾಡ್ಕೋರು, ಮುಂದಿನ ತಿಂಗಳು ಮಾಡ್ಕೋ, ಈ ತಿಂಗಳು ಮಾಡ್ಕೋಬೇಡ.
ಈ ಮುಂದೆ ಇಲ್ರಿ, ಇದೇ ಸದ್ಯ ಬೇಕು.
ಒಟ್ಟ ನೀ ದೊಡ್ಡವ ಆಗಿ ಅನ್ನಂಗ ಐತಿ ಈಗ.
ಹ್ಮ್, ದೊಡ್ಡದು.
ದೊಡ್ಡ ಆಗಿದಿ.
ಆಗಿಲ್ಲ, ಇಪ್ಪತ್ತೈದು ವಯಸ್ಸು.
ಕಲ್ಯಾ, ಇವ ಲಗ್ನಕ್ಕಂತ ಕೆಲ್ಸ ಐವತ್ ಸಾವಿರ ಕೊಟ್ರ ಬರ್ತಾನಂತ, ಇಲ್ಲಂದ್ರ ಬರಂಗಿಲ್ಲ ಅಂತ.
ಹಾ ರೀ. ಹಾ ರೀ. ಇಲ್ಲಿ ಕೊಡ್ರ ಅವ್ನ್ ಗೋಲಿ ನೋಡಮ್ಮ.
ಐವತ್ತು ಸಾವಿರ ಅಂತ ಹೋತಮ್ಮ.
ಐವತ್ ಸಾವಿರ ಕೊಡ್ಬೇಡ್ರ ಅವ್ನು.
ಹಾ ಬೇಡ.
ಬ್ಯಾಡ್ರಿ. ನಾ ಹೇಳಿ
ಮತ್ತೀಗ ಮುಂದ ಆಳುಗಳು ಹೆಂಗ್ ಮಾಡೋದು?
ಇವನ್ ಬಿಡ್ಲಿಕ್ಕಂದ್ರ ಮತ್ತೆ ಅವ್ನು ಕರ್ಕೋದು ಕೆಲ್ಸಕ್ಕೆ.
ಒಟ್ಟ ಹೆಂಗಾರ ಮಾಡಿ ಒಂದ್ ಎರಡ್ ಆಳ ಜೋಡ್ ಮಾಡ್ನಿ.
ಮಾಡ್ತೀನಿ ರೀ.
ಹಾ ಇವತ್ ಹೋಗು, ಊರಾಗ ಹೋಗು, ನಮ್ ಸಾವ್ಕಾರ ಹಿಂಗ ಎರಡ್ ಆಳ ಬೇಕಾಗ್ಯಾವ ಅಂತೇಳಿ ಡಂಗರ ಹೊಡಿಯೋಲಿ.
ಹಾ ರೀ. ಆಯ್ತ್ರಿ ಗೌಡ್ರಿ.
ನೀವು ಮಲ್ಯಾಗ ಹೆಂಗ್ ಮಾಡೋದು ಈಗ?
ಅವ್ನ್ ಬಿಡದ್ರ ಅವ್ನ್ ಬಿಟ್ಬಿಡದ್ರ ಅವ್ನ್.
ಬಿಟ್ ಬಿಡೋಣ? ಹಾ ಬಿಡು, ಕೆದ್ರ ಬೇಡ. ಮೊದ್ಲೇ ಜೆ ಸಿ ಬಿ ಮತ್ತ ಮಣ್ಣು ಹೆಚ್ಚಿಗೆ ಹಾಕದ ಏನು?
ಆಯ್ತು,
ಇವನ್ ಕಲ್ಯಾಗ ಕಳ್ಸಿ ಬಿಡ್ಲ ಮಲ್ಯಾಗ?
ಕಳ್ಸ್ಬಿಡ್ರಿ ಅವ್ನ್ ಗೋಲ್.
ಮಲ್ಲಪ್ಪ, ನನ್ನ ಕೈಲಿ ಐವತ್ ಸಾವಿರ ರೂಪಾಯಿ ಕೊಡೋದ್ ಆಗಲ್ತಮ್ಮ. ಬೇಕಂದ್ರ ಇಪ್ಪತ್ ಸಾವಿರ ಕೊಡ್ತೀನಿ. ನೀ ಲಗ್ನ ಮಾಡ್ಕೊಂಡಿಂದ
ಇಲ್ಲ ಇಲ್ರಿ ಸರ್, ಐವತ್ತು ಸಾವಿರ ರೂಪಾಯಿ ಬೇಕ್ರಿ, ಐವತ್ತು ಸಾವಿರ ರೂಪಾಯಿ ಬೇಕ್ರಿ, ಬೇಕ್ರಿ ಸರ್.
ಆಗಲ್ಲ. ಬೇಕೇ ನಿನಗ?
ಇಲ್ಲಿಕ ಬಿಡ್ರಿ ಬಿಡ್ರಿ.
ನೀ ಬ್ಯಾಡ ತಮ್ಮ, ಮತ್ತೊಂದ್ ಬಟ್ಟಿಗೆ ಹೋಗು, ಮತ್ತೊಬ್ಬರ ಮಾಲಕ್ ನಿನಗ ಐದ್ ಸಾವಿರನು ಕೊಡಂಗಿಲ್ಲ, ಹೋಗ್ಬಿಡು ನೀ. ಹಾ ಹಾ ಹೋಗು.
ಆಯ್ತು ಸರ್.
ಅದು ಎಟ್ಟ ಲೆಕ್ಕ ಏ ಲೆಕ್ಕ ಮುಂದಿನ ವಾರದಾಗ ಲೆಕ್ಕ ಮಾಡ್ತೀನಿ, ಕೊಡ್ತೀನಿ.
ಈಗ ಅರ್ಧ ಮಾಡಿದ ಕೆಲಸ ಯಾರು ಕೊಡ್ತಾರ?
ನಿನ್ನೇನ್ ರೊಕ್ಕ ಮುಣಗಿಸ್ತೀನಿ ಅಣ್ಣ?
ಆಯ್ತು ಆಯ್ತು ಸರ್, ಆಯ್ತು.
ಹಾ ಹಾ ಹೋಗ್ತಮ್ಮ, ಲಗ್ನಕ್ಕತ್ ಫೋನ್ ಮಾಡಿ ಬರ್ತೇವ್.
ಹಾ ಮಾಡ್ತೇವೆ ಸರ್.
ಹಾ ಹೋಗು. ಕಲ್ಯಾ ಬಾ ಈಚೆ ಕಡೆ.
ಹಾ ರೀ.
ಈಗ ನೋಡ್ತಮ್ಮ, ನೀ ಎಲ್ಲಾ ಇದಕ್ ಜವಾಬ್ದಾರಿ ನೀನೇ.
ಹಾ ರೀ. ಆಯ್ತ್ರಿ ಗೌಡ್ರಿ.
ಹಾ ಇಟ್ಟು ಎಲ್ಲಾ ದೊಡ್ಡ ಇಟ್ಟಂಗ್ ಬಟ್ಟಿ ಹಾಕ್ಯವು. ಹಾ ಇದಕ್ಕೆಲ್ಲಾ ನೋಡ್ಕೊಂಡ್ ಹೋಗವ್ ನೀನೇ.
ಹಾ ರೀ.
ಈಗ ಪಟ್ಟನಂಗ ಊರಾಗ ಹೋಗು, ಹೋಗಿ ಒಂದ್ ಎರಡ್ ಆಳ್ ಹುಡ್ಕ್ಯಾಡ್ಕೊಂಡ್ ಬಾ. ಹಾ ಕಲ್ಯಾ, ಅದು ಬೋರ ವೈರ ಪಾರ ಎಲ್ಲಾ ನೋಡ್ಕೋ.
ಬರ್ತೀನಿ. ಹಾ ರೀ. ಹಾ ರೀ.
ಹಾ ನೋಡ್ಕೊಂಡ್ ಕೇಳಿದ್ರ ಒಂದ್ ಎರಡ್ ಆಳ್ ಮೊದಲ್ ಅರ್ಜೆಂಟ್ ಬೇಕಾಗ್ಯಾವ ನನಗೆ ಇಟ್ಟಂಗ್ ಬಟ್ಟೆ.
ಹಾ ರೀ.
ಹಾ ಕರ್ಕೊಂಡ್ ಬಾ ಹೋಗಿ.
ಕರ್ಕೊಂಡ್ ಬರ್ತೇನ್ರಿ ಹೋಗಿ.
ಹುಷಾರ್ಲಿ ಹೋಗಿ, ಜಗಳ ಪಗಳ ಮಾಡ್ಬೇಡ ಊರಾಗ.
ಇಲ್ಲ ರೀ.
ಹಾ
ಯಾಕ್ರಪ್ಪ ಈ ಕಡೆ ಬರಕತ್ತಿರಲ್ಲ?
ಇಲ್ರಿ, ಸ್ವಲ್ಪ ಸಾವ್ಕಾರ ಕಡೆ ಕೆಲ್ಸ ಕೇಳೋದಿತ್ತು, ಅದಕ್ ಬಂದಿದೇವ್ರಿ.
ನಮ್ ಸೌಕರ್ ಬಲ್ಲೆ ರೀ.
ಹಾ.
ಬರ್ರಿ. ನಿಮ್ ಇಡೀ ಕೆಲಸ ಮಾಡಕ್ ಬರ್ತೀರ ನಿಮ್ಗ?
ಹ್ಮ್ ಬರ್ತೈತ.
ಮತ್ತೆ ಎಲ್ಲಿ ಮಾಡ್ತಿದ್ರು ಫಸ್ಟ್ ನೀವು?
ಮೊದಲ್ ನಮ್ ಊರ ಕಡೆ ಮಾಡ್ತಿದೇವ್.
ನಿಮ್ ಊರ್ ಸೈಡ್ ಮಾಡ್ತಿದ್ರಿ? ಇಲ್ಲಿ ನಮ್ ಗೌಡ್ರ ಕೇಳ ಬರ್ರಿ. ಗೌಡ್ರೆ ಬಂದ್ರ ನೋಡ್ರಿ,
ಹಾ
ನಮಸ್ಕಾರ ಗೌಡ್ರ.
ಕೆಲಸ ಮಾಡಕ್ ಕೊಡ್ತಾರಂತ್ರ ಇವ್ರು.
ನಮಸ್ಕಾರಪ್ಪ. ಏನೋ ಕಲ್ಯಾ, ಈ ಕಡೆ ಬಾ. ಇವ್ರಿಗೆ ಯಾರಿಗೆ ಹಾ
ಕೆಲ್ಸಕ್ ಬರ್ತಾರ, ಕೆಲ್ಸಕ್ ಬರ್ತಾರಂತ ಇವ್ರು.
ಈ ಕಡೆ ಬತ್ತ
ಎದ್ರ ಕೆಲ್ಸ ಮಾಡೋರು ಒಲೆ ಇವ್ರು?
ಇಟೇನ್ ಕೆಲಸ ಮಾಡ್ತಾರಂತ ಅವ್ರು.
ಕೂಡು ಕೂಡವ ಕೂಡು.
ಕೂಡ್ರಕ್.
ಕುಂದ್ರತಮ್ಮ.
ಇಲ್ಲ ನಿಂದ್ರಿ ಹೇಳು. ಏನ್ ಕೆಲ್ಸ ಮಾಡಕ್ ಬಂದಾರ ಇವ್ರು?
ಇಟೇನ್ ಕೆಲಸ ಮಾಡಕ್ ಬಂದ್ರ ಅವ್ರು.
ಏನು ಏನ್ ಪ್ಯಾಂಟ ಹಂಗೆ ನೋಡಿದ್ರಿ ನೀವ ಏನ್ ಕೆಲ್ಸ ಮಾಡಂಗ್ ಕಾಣಂಗಿಲ್ಲ.
ಏ ಹಂಗ್ಯಾಕ್ರಿ ಗೌಡ್ರ, ಮಾಡ್ತೇವ್ರಿ.
ಮಾಡ್ತೀರಾ?
ಹ್ಮ್.
ಇವ್ರು ಯಾ ಕೆಲಸ ಮಾಡ್ಯಾರ ಮೊದಲ?
ಇದೇನ್ ಕೆಲಸ ಮಾಡ್ಯಾರಂತ ಅಲ್ಲಿ.
ಮಾಡ್ಯಾರಂತ?
ಮಾಡ್ಯಾರಂತ ಅವ್ರು.
ಏನಪ್ಪಾ ಹೆಸರು ನಿಂದು?
ನನ್ನ ಹೆಸರು ಅವಿನಾಶ್ ಗೌಡ್ರ.
ನಿಂದೇನ್ ಬೈ ಹೆಸರು?
ಸುಸಲಾಬಾಯಿ ರೀ.
ಹಾ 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 ಇದೇ ಊರೇನು?
ಇಲ್ರಿ, ನಮ್ದು ಜಮಖಂಡಿ ರೀ.
ಹಾ. ಜಮಖಂಡಿದಿಂದ ಇಲ್ಲಿ ಬಂದ್ರ?
ಹ್ಞೂ ರೀ.
ಬಸ್ಸಿಗೆ ಬಂದ್ರ ನಡ್ಕೋತ ಬಂದ್ರ?
ಇಲ್ರಿ, ಆಧಾರ್ ಕಾರ್ಡ್ ಪಿರಿ ಅದಾವಲ್ರಿ, ಬಸ್ಸಿಗೆ ಬಂದಿದ್ದೇವ್ರಿ.
ಹಾ, ಹೆಂಗಸರಿಗೆ ಅದೊಂದು ಆಧಾರ್ ಕಾರ್ಡ್ ಫ್ರೀ ಮಾಡಿ ಬಾರಿ ಮಾಡ್ಯಾನ.
ಹ್ಮ್.
ಇಟಂಗ್ ಮಾ ಕೆಲ್ಸಕ್ ಬರ್ತೀರಾ?
ಹ್ಞೂ ರೀ.
ಮಾಡಿರಿ ಏನ್ ಮೊದಲ?
ಹ್ಞೂ ರೀ, ಮಾಡ್ಲಿಕ್ಕೆ ಏನಾದ್ರಿ ಹಿಂಗ ತಗೊಳೋದು ಎತ್ತದು ಬಡಿಯೋದು, ತಗೊಳೋದು ಎತ್ತದು ಬಡಿಯೋದು ಅಷ್ಟೇ ರೀ.
ಬಡ್ಯಾರ್ದಾಗ ಎಕ್ಸ್ಪೀರಿಯನ್ಸ್ ಇದ್ದಂಗ ಕಾಣಿಸ್ತೈತಿ ಇಟಂಗಿ.
ಹ್ಞೂ ರೀ. ಹ್ಞೂ ರೀ, ಇಟ್ಟೆ ಬಡಿಯೋದ್ರ.
ಹಾ, ಲಗ್ನ ಆಗ್ಯದ?
ಇನ್ನ ಇಲ್ರಿ.
ಹ್ಮ್.
ಹಾ ರೀ.
ವಯಸ್ಸ?
ವಯಸ್ಸ ನಂಗ್ ಇಪ್ಪತ್ತಾವ್ರಿ, ನಮ್ ತಮ್ಮಗ್ ಹದಿನೆಂಟ್ ಅದಾವ.
ಹ್ಮ್, ಇಪ್ಪತ್ತಾದ್ರೂ ಮಾಡಿಲ್ಲ.
ಇನ್ನ ಇಲ್ರಿ, ಮೊನ್ನೆ ನಮ್ಮ ಅಪ್ಪ ನಮ್ಮ ಅವ್ವ ತೀರ್ಕೊಂಡಾರ್ರಿ.
ಹಾ ಹಾ ಹಾ.
ಈಗ ಇಟ್ಟಂಗಿ ಬಟ್ಟಿ ರೊಕ್ಕ ಹಿಡಿದು ಆಮೇಲ ಮಾಡ್ಕೋಬೇಕ ಅನ್ನೋದ್ರಿ.
ಹಿಂಗದೇನು?
ಹ್ಮ್.
ಮತ್ತ ನೀ ಏನ್ ಮಾಡ್ತಿಪ್ಪ ಕೆಲಸ?
ನಾನು ನಾವ್ ಅಕ್ಕನ ಜೋಡಿನ ಕೆಲಸ ಮಾಡ್ತೇನೆ.
ಮಾಡ್ತೀರಂದಂಗೈತು. ಹ್ಮ್. ಕಲ್ಯಾ, ಅದು ಆ ಹುಡುಗಗ ಅದು ಇಟಂಗಿ ತೋರ್ಸು.
ಹ್ಞೂ ರೀ. ಹಾ ರೀ.
ತೋರ್ಸ್ಕೊಂಡು ಬಾ ಈ ಕಡೆ.
ಆಯ್ತು ರೀ, ತೋರಿಸ್ತೀನಿ ಗೌಡ್ರ.
ಹಾ, ಆಯ್ತಾಯ್ತು, ಹೋಗ್ ಕರ್ಕೊಂಡ್ ಹೋಗ ಅವನಿಗೆ.
ಬರ್ರಿ, ನಮ್ ಗೌಡ್ರದು ದೊಡ್ಡದೈತ್ರಿ ನಮ್ದು ಇಟಂಗ್ ಬಟ್ಟಿದು.
ಹಾ, ಹೌದಾ?
ಚಲೋ ಮಾಡಿಸ್ತಾರ್ರಿ ಕೆಲ್ಸ ಇಲ್ಲಿ.
ದೊಡ್ಡ ಹಾ, ಚಲೋ ಮಾಡಿಸ್ತಾರ.
ಚಲೋ ಮಾಡಿಸ್ತಾರ ಇಲ್ಲಿ ಕೆಲ್ಸ. ಹಾ ರೀ.
ಹ್ಮ್, ನಿಮ್ ಗೌಡ್ರು ದೊಡ್ಡ ಸಾವ್ಕಾರ ಇರಂಗ ಕಾಣ್ತೈತಿ ಊರಿಗೆ.
ಮೊದಲ ನಮ್ ಗೌಡ್ರು ಮೊದಲ ತಲೆ ಕೆಟ್ಟ ಬಂದ್ರ ಬಿಡಂಗಿಲ್ಲ ಯಾರಿಗೆ.
ಹೌದಾ?
ಹಾ ರೀ.
ನೋಡ್ಕೋ, ಮತ್ತೇನ್ರಿ ಮಾಡಂಗದಾರ ನಾವೇ ಕೆಲಸ ಮಾಡ್ತೀವಿ ಸೊಕಾಸಾಗಿ ಹ್ಯಾಂಗಾರ ಮಾಡಿ.
ನೋಡ್ರಿ ಹೆಂಗನ್ ಮಾಡ್ರಿ ನೀವು.
ಹ್ಮ್ ಹ್ಮ್ ಚಲೋ ಬಿಡಪ್ಪ, ಇಟ್ಟಿಂಗ್ ಬಟ್ಟಿ ದೊಡ್ಡದೈತಿ ನಿಮ್ ಗೌಡ್ರದು.
ಅಲ್ಲಿ ಮಠ ಐತ್ ನೋಡ್ರಿ ಗೌಡ್ರದು.
ಅಲ್ಲಿ ಮಟ ಐತೆನದು?
ಹಾ ರೀ.
ಹಾ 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 ಹೇಳ್ ತಗೋ, ಮಾಡತ್ತೇವ್ ತಗೋ ಕೆಲ್ಸ ನಾವ್ ಇಲ್ಲೇ.
ಏನವಾ, ಮತ್ತ ನಿಮ್ ತಮ್ಮ ಕರ್ಕೊಂಡ್ ಬಂದಿ, ಕೆಲ್ಸ ಮಾಡ್ತಾನ ಅವ?
ಹ್ಞೂ, ಮಾಡ್ತಾನ್ರಿ.
ಮಾಡ್ತಾನ ಅಂದಂಗಾಯ್ತು.
ಹ್ಮ್.
ಏನ್ ಸಾಲಿ ಕಲ್ತಂಗ್ ಕಾಣಸ್ತಾವ ಹುಡುಗ. ಮತ್ತ ಎಲ್ಲಾರ ಚಲೋ ನೌಕರಿ ಗಿಕ್ರಿ ಹತ್ತದ್ ಬಿಟ್ಕಿರಿ ಅಂದ್ರ ಇಟಂಗ್ ಬೆಟ್ಟಾಗ ತಂದಿಯಲ್ಲ.
ಈಗ ಏನ್ ಮಾಡದ್ರಿ, ನೌಕರಿ ಹಚ್ಚಲಕ್ ನಂಬಲ್ ರೊಕ್ಕ ಬೇಕಿಲ್ರಿ.
ರೊಕ್ಕ ರೊಕ್ಕ ನೋಡ್ಬೇಕು. ರೊಕ್ಕ ಅಂದ್ರ ಹೆಂಗ? ಎಲ್ಲಾರ ಕೆಲ್ಸ ಮಾಡಿ ನಿನಗೂ ದುಡ್ದು ಹಾಕ್ತಾನ. ನಿಂದು ಲಗ್ನ ಇಲ್ಲ ಅಂತಿ, ವಯಸ್ಸಿಗೆ ಬಂದಿ, ಹಿಂಗ ಹೆಂಗ?
ಅದಕ್ಕಲ್ಲೇ ರೀ ನಿಮ್ಮಂತ ಸಾವ್ಕಾರ್ಗಳು ಬಲ್ಲಿ ದುಡದ್ ಕಿಸಿಂದೆ ಅವನಿಗೆ ಟೇರರೆ ನೆಲಿಗ್ ಹಚ್ಬೇಕಂತೇಳಿ ಸದ ಅವು ಸತ್ತಾಳ, ಆಪ್ ಸತ್ತಾನ. ಈಗ ಇರಾಕ ಎಡ್ಡೆ ಆಡಿನ ಮಲಿ ಹಂಗ ಇಬ್ರೇ ಅಕ್ಕ ತಮ್ಮ ಇದ್ದಿದೆವು.
ಹ್ಮ್ ಹ್ಮ್.
ಈ ಸದ್ದ ಅವನಿಗೆ ಎಲ್ಲಾನು ನಾನೇ ಅಲ್ರಿ.
ಈಗ ಮತ್ತ ನಿಂದ ಹೆಂಗ ಮದ್ವಿ ಮುಂದ ವಿಚಾರ ಹೆಂಗ್ ಮಾಡಿದಿ?
ನಂದೇನೇನ್ ಏನ್ ವಿಚಾರ ಇಲ್ರಿ, ಮೊದಲ ಅವನಿಗೆ ದುಡುದು ಆಮೇಲ ನೋಡನ್ರಿ, ಒಂದ್ ಜರ ಏನ್ರ ನೌಕರಿ ಪೀಕ್ರಿ ಅವನಿಗೆ ಒಂದ್ ಜರ ಮಾಡಿಸ್ಬೇಕಂತ ಹೇಳ್ರಿ.
ನೀ ಏನ್ ತಲಿ ಕೆಡಸ್ಕೋಬೇಡ, ಎಲ್ಲಾ ನಾ ಅದೀನಿ, ನನ್ನ ಕೈ ನಿಮ್ ಮ್ಯಾಗ ಇರ್ತದ.
ಹ್ಮ್.
ಒಟ್ಟ ಅವಾಗ ಅವಾಗ ಬರ್ತಿರ್ತೀನ್ ನಾ ಬಟ್ಟಿಗಿ.
ಹ್ಮ್. ಹ್ಮ್.
ಹ್ಮ್.
ಹ್ಮ್.
ಏನ್ ತಲಿ ಕೆಡಸ್ಕೋಬೇಡ ನೀ. ಮತ್ತೀಗ ನೀ ಜಮ್ಕಂಡೈತಿ, ಮತ್ತ ಹೊಲ ಮನಿ ಏನು ಇಲ್ಲ ನಿಮ್ಮ?
ಇಲ್ರಿ, ನಮ್ದೇನು ಇಲ್ರಿ, ಎಲ್ಲಾ ನಮ್ಮ ಅಪ್ಪ ಕುಡುಕ್ರಿ, ಎಲ್ಲಾ ಕುಡುದು ಎಲ್ಲಾ ಮಾರಿ ಬಿಟ್ಟಾನ್ರಿ.
ಹ್ಮ್. ಹಾ ಹಾ ಹಾ.
ಹ್ಮ್.
ಇಲ್ಲೇ ಇದ್ ಬಿಡು ಹಂಗಂದ್ರ ನಮ್ ಮನ್ಯಾಗೆ.
ಇಲ್ರಿ, ಅದಕ್ಕೆಲ್ಲ ಇಲ್ಲೇ ನಿಮ್ ಬಟ್ಯಾಗೆ ಇರ್ತೇವ್ರಿ. ಇನ್ನ ನಮ್ಗ ಮಾಲಕ್ರು ನೀವು ಒಂದ್ ಜರ ಚಲೋತ್ನೆ ನೋಡ್ಕೊಂಡ್ರಿ ಅಂದ್ರ ನಾವೇನು ಇಲ್ಲಿ.
ಹ್ಮ್. ಏ ನಾನ್ ನೋಡ್ಕೋತೀನಿ ನಿನಗ, ಏನ್ ತಲೆ ಕೆಡಿಸ್ಕೋಬೇಡ, ನಾ ನೋಡ್ಕೋತೀನಿ. ಹಾ.
ಆಯ್ತ್ರಿ.
ಹಾ.
ಮತ್ತ ನಿಮ್ದ್ ಹೆಂಗ್ರಿ ಮಾಲಕ್ರ?
ಏನ್ ಮದ್ವಿ ಇಲ್ಲ ಏನಿಲ್ಲ, ಹಿಂಗ ಅದಿ ನೋಡಪ್ಪ.
ಹಾ ರೀ, ಇದೆಲ್ಲಾ ಮನಗಂಡ ಗಳಸಿರಿ ಕರೆ, ಹೆಂಗ ಗಳಸಿದ್ರಿ, ಏನ್ ಸುದ್ದಿ?
ಏನಿಲ್ಲ, ನಾನು ರಟ್ಟಿ ಬಲದ ಮ್ಯಾಗ ದುಡ್ದಿದ್ದೆ, ಆದ್ರೂ ಈಟ್ ಆಗ್ತಿದ್ದಿಲ್ಲ.
ಹ್ಞೂ ರೀ. ಹಾ ರೀ.
ಆದ್ರೂ ಹಂಗೆ ಒಬ್ರ ತಲಿ ಮ್ಯಾಗ ಒಬ್ರ ಕೈ ಇರ್ತದಲ್ಲ, ನಾವು ಹಂಗೆ ಟಪ್ಗಿ ಹಾಕೋದು ಮುಂದಕ್ ಹೊಂಟ್ ಬಿಟ್ಟೆವು.
ಹಾ ಹಾ ರೀ. ಹಿಂಗತ್ತೀರಿ?
ಹಾ.
ಹ್ಮ್, ನಾನು ನಿನ್ನ ಟೊಪಿಗೆ ಹಾಕ್ತೀನಿ ನಡಿ ಮಗಳ.
ಏನ ಅನ್ನಕತ್ತಿದ್ಯಲ್ಲ?
ಏನು ಇಲ್ರಿ, ನಮ್ ತಮ್ಮಗ ಸಾಲಿ ಓದಿಸಿ ಇಲ್ಲಿಟ್ ಕೆಲ್ಸ ಹಚ್ಚಿ ಅವನಿಗನ ಹಿಂಗ ದೊಡ್ಡ ಮಾಲಕ ಮಾಡ್ಬೇಕನ್ನೋದು ನಂದೊಂದ್ ಕನಸ ಅದರಿ.
ಹಾ ಹಾ. ಹಾ, ಒಟ್ಟು ದೊಡ್ಡ ಮಾಲಕ್ ಮಾಡಕ್ ಕನಸು ನೀ ಇಟ್ಕೊಂಡಿ.
ಹ್ಞೂ ರೀ, ನಮ್ ತಮ್ಮಗ್ ಒಟ್ಟ ದೊಡ್ಡ ಮಾಲಕ್ ಮಾಡ್ಬೇಕನ್ನೋದು.
ಹಾ ಹಾ, ಒಟ್ಟ ನೀ ಆಗಕ್ಕಿಲ್ಲ.
ಹ್ಮ್. ಏ ಬ್ಯಾಡ್ರಿ, ಅವ ಆದ್ರ ನಾ ಆದಂಗೆ ರೀ.
ಹಿಂಗ?
ಹಾ ರೀ, ನಮ್ ತಮ್ಮಗ್ ಬೆಳಸ್ಬೇಕನ್ನೋದ್ ಅದ್ರಿ ನಾನು.
ಹ್ಮ್.
ಹ್ಮ್.
ಇವತ್ತ ಸಂಜೆ ಮಾಡಿ ಬಾ, ಹೆಂಗ ಬಡಿತಾರನು ತೋರಿಸ್ತೀನ್ ನಾ.
ಹ್ಮ್. ಈಟಂಗಿರಿ.
ಹಾ, ಇಟಂಗಿನೇ.
ಹ್ಮ್ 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 ಒಟ್ಟ ಸಂಜೆ ಮಾಡ್ಲೇನ ಬಡಿತಾರೇನ್ರಿ?
ಇಲ್ಲ, ಇಲ್ಲಿ ನಮ್ ಕಡೆ ಪದ್ಧತಿನೇ ಬ್ಯಾರೆ ಐತಲ್ಲ.
ಹಾ ರೀ.
ಹಾ, ಹಗಲತ್ ಬಡಂಗಿಲ್ಲ ನಾವು.
ಇಲ್ರಿ, ನಮ್ ಕಡೆ ಎಲ್ಲಾ ನಸಿಕ್ನಾಗ ಬಡಿತಾರ ನಾಲ್ಕಕ್ಕ.
ಅದು ನಿಮ್ ಕಡೆ ಪದ್ಧತಿ ಹೆಂಗೈತಿ, ನಮ್ ಕಡೆ ಊಟ ಮಾಡಿ ಮಕ್ಕಳು ಟೈಮ್ ಬಡಿತಾರ ಇಲ್ಲಿ.
ಹಾ ರೀ. ಹೆಂಗ್ರಿ?
ಹಾ.
ನಮ್ ಕಡೆ ಇಲ್ರಿ, ಒಂದ್ ದಮ್ ನಿದ್ದೆ ಆಗಿ ರೆಸ್ಟ್ ತಗೊಂಡ್ ಬಳಕೆ ನೋಡ್ರಿ, ಅವಾಗ ಚಾಲು ಮಾಡಿ ಬಿಡ್ತಾರ್ರಿ ಬಡಿಲಿಕ್ಕ.
ಅವಾಗ ಬಡದ್ರ ಗಾಂವ್ ಅನ್ಸಂಗಿಲ್ಲ ಇಟಂಗಿ.
ಹ್ಞೂ ರೀ.
ಯಾಕಪ್ಪ ಅಂದ್ರ ಅಲ್ಲಿ ಇಲ್ಲಿ ಸೀಳಿರ್ತಾವು ಮಾಡಿರ್ತಾವು, ಸಾಚಾ ಬರೋಬರ್ ಇರಂಗಿಲ್ಲ ಅವು. ನಮ್ ಕಡೆ ಎಲ್ಲಾ ಗಿರಿಸ್ ಹಚ್ಚಿ ಇಟ್ಟಿರ್ತೇವ.
ಹ್ಞೂ ರೀ.
ಗಿರಿ ಸಿಗ್ಲಿಲ್ಲ ಅಂದ್ರ ಕಡಿ ಕರಿ ಆಯಿಲ್ ಇರ್ತದ.
ಹಾ ರೀ.
ಅವಕ್ಕೊಳಗ ಡಬ್ಬಿ ಇರ್ತಾವಲ್ಲ, ಆ ಡಬ್ಬ್ಯಾಗ ಹಚ್ಚಿ ಬಡ್ಯಾಗ ಶುರು ಮಾಡ್ದಿವಿ ಇಟ್ಟಂಗಿ.
ಹಾ ರೀ. ಹಾ ರೀ. ನಮ್ ಕಡಿ ಹಂಗೆಲ್ಲಾ ಮಾಡಲ್ರಿ.
ಹಾ.
ಅಡು ಮನಗಂಡ ಹೊತ್ತ ಹೊಂಡ ಮಾರಿಗೆ ತಣ್ಣಗ್ ತಂಗುತಿ ಬಿಡ್ತದ್ರಿ.
ಹಾ ಹಾ.
ಕೆಲ್ಸ ಮಾಡ್ಲಕತ್ರ ಮೈಯನ್ ಕಟ್ನೀರ್ ತಾನೇ ಬಸಿಬೇಕ್ರಿ.
ಥಂಡ್ಯಾಗನು ಹಂಗ ಬಡಿತೀರ ಅಂದಂಗ ಐತ್ ನೀ.
ಆ ಅಡ್ಡ ಮುಟ್ರಿ.
ಆದ್ರ ಹಿಂಗದೀನಿ ಬಡ್ಯಾಕ ಇಟ್ಟಂಗಿ.
ಹ್ಞೂ ರೀ. ಹ್ಮ್.
ಹಾ.
ನೀವ್ ಒಂದ್ಸರಿ ನನ್ ಕಡೆ ಬಡಸ್ಕೊಂಡ್ ನೋಡ್ರಿ ನೀವು.
ಹಾ.
ನಿಮ್ ಪಡದಾಗೆ ಯಾರು ಬಡದಿರ್ಬ್ಯಾಡ್ದ್ರಿ ನನ್ನಂಗ ಇಟ್ಟಂಗಿರಿ.
ಇಟ್ಟಂಗಿ. ಹಾ.
ಈಗ ನಮಗೊಂದ್ ಎರಡ್ ಲಕ್ಷ ರೂಪಾಯಿ ಅಡ್ವಾನ್ಸ್ ಬೇಕಾಗ್ಯಾವ್ರಿ.
ಎರಡ್ ಲಕ್ಷ?
ಹ್ಞೂ ರೀ.
ಏನ ನಿನ್ನ ಇಟ್ಟಂಗಿನ ಅವನವನ ಇನ್ನ ಬಣಮಿನೇ ಏನ ಖಾಲಿ ಆಗಿಲ್ಲ.
ಮತ್ತ ಈಗ ನಾವ್ ಹ್ಯಾಂಗ್ ಮಾಡ್ಬೇಕ್ರಿ? ನಮ್ದು ಎಲ್ಲಾ ಹೈರಾಣ ಅದ್ರ, ನಮ್ದು ಜರ ಊರಾಗ ಕೊಡ್ತಗೋದು ಬಾಳ ಆಗಿ ಕೂತದ್ರಿ.
ಅದು ಕುಡ್ ತಗೊಳದ್ ಇರ್ಲಿ, ನಾ ನನ್ನ ಕೆಲಸ ಬಗ್ಗೆ ಹರಿಯತನ ಯಾರಿಗೂ ಒಂದ್ ರೂಪಾಯಿ ಕೊಡಂಗಿಲ್ಲ.
ಹ್ಮ್. ಇಲ್ರಿ, ಹಂಗಿಲ್ರಿ ಅದು. ನೋಡ್ರಿ, ಸದ್ದ ಎಲ್ಲಾ ಕಡಿ ಈಗ ಉಚ್ಚಲ್ ಕುಡ್ಲುಗತ್ತಾರ್ರಿ.
ಹಾ ಹಾ ಹಾ.
ಈಗ ಎಲ್ಲಾ ಕುಡ್ಲುಗತ್ತಾರಿ, ಲಾಕ್ ಅಂದ್ರ ಎರಡ್ ಲಾಖ ಮೂರ್ ಲಾಖ ಹಿಂಗ್ ಕುಡ್ಲುಗತ್ತಾರ್ರಿ. ನಮಗ್ ಹಿಂಗೆ ಒಂದ್ ಮನುಷ್ಯ ಹೇಳ್ತ್ರಿ, ಅದಕ್ಕಾಗಿ ನಿಂಬಲ್ಲಿ ಬಂದಿದೇವ್ರಿ. ನೋಡ್ರಿ, ಎರಡ್ ಲಕ್ಷ ರೂಪಾಯಿ ನಮಗ್ ಅಡ್ವಾನ್ಸ್ ಕೊಟ್ರ ನಾವ್ ನಿಮ್ ಬಲ್ ಕೆಲ್ಸಿಗ್ ಬರ್ತೇವ್ರಿ.
ಹ್ಮ್.
ಇಲ್ಲಾಂದ್ರ ಮತ್ತ ಬ್ಯಾರೆ ಮಾಲಕನ.
ಏ ಏ, ನೀ ಬ್ಯಾರೆ ಮಾಲಕ್ ಅನ್ಬೇಡ ನೀ.
ಹ್ಮ್ ಹ್ಮ್
ನೀ ಎರಡ್ ಲಾಕ್ ಅಲ್ಲ, ಮೂರ್ ಲಾಕ್ ಬೇಡದ್ರು ಕೊಡ್ತೀನ ನಾ.
ಹ್ಮ್ ಹಾ
ನೀ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ.
ಅದೇ ಹೇಳ್ತೀನಿ, ಮೂ ನೀವ್ ಎಡ್ಡೆ ಲಾಕ್ ಕೊಡ್ರಿ, ನೀವು ಬೆಕ್ಕದಂಗ ನಮ್ ಕೈಲಿ ಹ್ಯಾಂಗ್ ಬೇಕ್ ಹಂಗ್ ಮಾಡಸ್ಕೊಂಬಿಡ್ರಿ.
ಹಾ. ಏ ನಾ ಮಾಡಕ್ ಗಟ್ಟಿ ಇದೀನಿ, ಕೆಲಸ ಮಾಡಾಕ್ನು ಗಟ್ಟಿ ಇದೀನಿ, ರೊಕ್ಕ ಕೊಡಾಕ್ನು ಗಟ್ಟಿ ಇದೀನಿ.
ಹ್ಮ್ ಹಾ ರೀ, ನಾವ್ ಮಾಡ್ಲಕ್ನು ಗಟ್ಟಿ ಅದೇವ್ರಿ, ರೊಕ್ಕ ಇಸ್ಕೊಳಕ್ನು ಗಟ್ಟಿ ಅದೇವು.
ಹ್ಮ್.
ನಾವ್ ಹೆಂಗ್ ಬೇಕ್ ಹಂಗ್ ಕೆಲ್ಸ ಮಾಡ್ತೇವ್. ಅವ್ರ ಹತ್ರಾಗ ಅಂದ್ರ ಅವ್ರ ಹತ್ರಾಗ, ಸಾವಿರ ಹತ್ರಾಗ ಅಂದ್ರ ಸಾವಿರ ಹತ್ರಾಗ.
ನಿನ್ ಮುಖದ ಮ್ಯಾಗ ಗೊತ್ತಾಕದ್ ನನಗ.
ಹ್ಮ್ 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 ಏ ನಿಮ್ದು ಬಾಳ ದೊಡ್ಡದ ಬಿಡ್ರಿ.
ಹಾ, ನಾ ಬರೇ ಮುಖ ನೋಡಿ ಹೇಳ್ತೀನ ನಾ, ಇವ್ರು ಇಟ್ಟೆ ಕೆಲಸ ಮಾಡ್ತಾರಂತ ಹೇಳಿ. ಹಾ, ಮತ್ತ ಹಂಗೈತಿ ಅಂತೇಳಿ ಇಲ್ಲಿ ತನ ಬಂದೀನಿ.
ಏ ಮನಸ್ಸು ಮನಸ್ಸು ರೀ. ಹಾ.
ಸ್ವಚ್ಛನೂ ಐತಿ ನಂದು.
ಏ ಇಲ್ಲ ಇಲ್ರಿ, ನಿಮ್ದು ಬಾರಿ ಸ್ವಚ್ಛನೂ ಅದ ಹೇಳ್ರಿ ಮನಸ್ಸ್ರಿ.
ಹಾ. ಹಾ ಹೌದು, ನಾನು ಸ್ವಚ್ಛ.
ಮತ್ ನೀವ್ ತಪ್ಪ ತಿಳ್ಕೊಬ್ಯಾಡ್ರಿ ಮಾಲಕ್ರ.
ಈಗ ಸಿಕ್ಕಾಳಿಕಿ ಈ ಬಡ್ಯಾಗ ಹಾಕೊಂಡು ಬರೋಬ್ಬರಿ ಮಾಡಾಕ ಆಟ ಆಡೋಣ.
ಹ್ಮ್. ಏನ ಅಂದ್ರಲ್ರಿ?
ಏನಿಲ್ಲ, ಇವತ್ತ ಸಂಜೆ ಮಾಡಿ ಮನಿ ಕಡೆ ಬಾ.
ಹ್ಞೂ ರೀ.
ಮತ್ತ ನಿನಗ ಅಲ್ಲೇ ಒಳಗ್ ಇರಂಗ ಅನಸ್ತು ಅಲ್ಲೇ ಇರಾಕತ್ತಿ.
ಹ್ಞೂ ರೀ.
ಇಲ್ಲ ಇಟಾಂಗ್ ಬಟ್ಟಾಗಿ ಇರ್ತೀನಿ ಅಂದ್ರ ಇಟಾಂಗ್ ಬಟ್ಟಾಗಿ ಇರಾಕತ್ತಿ.
ಏ ಇಲ್ರಿ ಮಲಕ್ರ, ನಾ ಇಲ್ಲೇ ಇಟ್ಟ ಬಟ್ಟ್ಯಾಗ ಇರ್ತೇವ್ರಿ. ನಮ್ಗ ಯಾಕಂದ್ರ ಮಾಡ್ಲಿಕ್ಕ ಗಾಂವ್ ಆತದ್ರಿ, ನಸಿಕ್ನಾಗ ಎದ್ದೆದ್ ಬಡ್ಲಿಕ್ರಿ.
ನೀ ಒಂದ್ ನೀ ಒಂದ್ ಕೆಲಸ ಮಾಡು, ನಿಮ್ಮ ತಮ್ಮಗ ಇಲ್ಲೇ ಇಟಾಂಗ್ ಬಟ್ಟಾಗಿ ಬಿಡು, ನೀ ಸಂಜೆ ಮಾಡಿ ಮನಿ ಕಡೆ ಬಾ.
ಹಾ ರೀ. ಹಾ ರೀ. ಏ ಇಲ್ರಿ, ನಾ ಇಲ್ಲೇ ಇಟ್ಟ ಬಟ್ಟ್ಯಾಗ ಇರ್ತೀನ್ರಿ.
ಇಟಂಗ್ ಬಟ್ಟಾಗ ಮಂದಿ ಬಾಳ ಇರ್ತದ.
ಏ ಮಂದಿ ಬಾಳ ಇದ್ರ ಮಜಾ ಅನಸ್ತದ್ರಿ. ಟೇಪ್ ಹಚ್ಕೊಂಡ್ ಅಗ್ದಿ ಈ ನಸಿಕಿನಾಗ ಬಡ್ಲಿಕತ್ರಿ ಹೆಂಗಂದ್ರಿ, ಹತ್ತ್ ಅನ್ನದ್ರ ಕೆಸರ್ ಖಾಲಿ ಆಗಿ ಹೋಗಿರ್ಬೇಕ್ರಿ.
ಅದು ಕೆಸರ ಹಾಳಾಗಿ ಹೋಲಿ, ಕೆಸರಿಂದ ಬಂದಿಲ್ಲ ಈಗ ಒಟ್ಟ ರೊಕ್ಕದ ಬಂದದ ಈಗ.
ಹಾ ರೀ. ಹ್ಞೂ ರೀ, ಇರೋದ್ ಬಂದದ್ರಿ. ರೊಕ್ಕದ್ರಿ, ರೊಕ್ಕದೇನ್ರಿ, ನೀವ್ ಇಲ್ಲಂದ್ರ ದಮ್ರಿ ಇನ್ನೊಂದ್ ಒಬ್ರು ನಂಬರ್ ಕೊಟ್ಟಿದ್ರಿ.
ಹಾ. ಏ ಫೋನ್ ಮಾಡ್ಬೇಡ ಅವಿ, ಫೋನ್ ಮಾಡಕ್ ಹೋಗ್ಬೇಡ.
ಇಲ್ರಿ, ಅವ್ರು ಇನ್ನೊಬ್ರು ನಂಬರ್ ಕೊಟ್ಟಿದ್ರಿ. ಅವ್ ಇವ್ ಯಾರ ಫಯಾಜನ ಆತ್ ನೋಡ್ರಿ, ಅವ್ರದ್ದು ನಂಬರ್ ಕೊಟ್ಟಾರ.
ಹಾ.
ಅವ್ರು ಈ ಟೈಮ್ ಅಲ್ಲಾಕ ಅದಾರತ್ತಲ್ರಿ.
ಇಲ್ಲ ಇಲ್ಲ, ಅದು ನಂಬರ್ ಡಿಲೀಟ್ ಮಾಡಿ ಈಗ ಮೊದಲ.
ಇಲ್ರಿ, ಮತ್ತ ನೀವು ಹಂಗ ಹಿಂಗ ಅಂದ್ರ ಅಂದ್ರ ಮತ್ತ ನಾವು.
ಇಲ್ಲ, ನಂಬರ್ ಡಿಲೀಟ್ ಮಾಡ ಮೊದಲ.
ಹ್ಮ್ ಹ್ಮ್ ಹ್ಮ್
ನಾ ಮೂರ್ ಲಕ್ಷ ಕೊಡ್ತೀನಿ ನಿನಗ. ಮೂರಕ್ ಬಾ, ಮೂರು ಕೊಡ್ತೀನಿ.
ಮೂರು ಕೊಡ್ತೀರಿ?
ಮೂರ್ ಲಕ್ಷ.
ಆಯ್ತ್ ಆಯ್ತ್ರಿ, ಒಂದ್ ಕೈ ಚೀಲ ತರ್ತೀನ್ರಿ.
ಹಾ. ಕೈ ಚೀಲ ಪಿ- ಮತ್ತ ಇಲ್ಲಿ ಕಳೂರ್ ಬಾಳ ಅದಾರ.
ಏ ಇಲ್ರಿ, ಕೈ ಚೀಲದಾಗ ಹಾಕೊಂಡ್ ಹೋದ್ರ ಗೊತ್ತಾಗಲ್ರಿ.
ಹಾ ಹಾ
ಹಾ, ಮಂದಿಗೆ ಏ ಸಂತಿಗ್ ಹೊಂಟಾಳ್ ಬಿಡು ಅಂತಾರ್ರಿ.
ಹಾ
ಮತ್ತ ಬ್ಯಾಗ್ನಾಗ ಪೀಗ್ನಾಗ ಹಾಕೊಂಡ್ರ ನಮ್ದು ಮೊದಲೇ ಬಿಜಾಪುರ ಅದ್ರಿ ಇದು.
ಹಾ ಮತ್ತ
ಬ್ಯಾಗ್ ಪಾಕೆಟ್ ಕಟ್ ಮಾಡ್ಕೊಂಡ್ ಒಯ್ದ್ ಬಿಡ್ತಾರ್ರಿ.
ಕರೆ ನೋಡಿ, ಇದು ಮಾತ್ ಏನ್ ಅಂದಿ ನೋಡು, ಕರೆಕ್ಟ್ ಐತಿ.
ಹಾ.
ಆದ್ರೂ ಒಂದ್ ಮಾತು ಕೇಳ ನಿನಗ.
ಏನ್ರಿ?
ಮೊದಲು ಮದ್ವೆ ಆಗಿತ್ತೆ ನಿನಗ?
ಏ ಎಲ್ಲಿದ್ರಿ?
ಹಾ.
ಏನ ಇಲ್ರಿ, ಮಾಡನ್ರಿ, ಸಾವ್ಕಾಸ್ ಹೋಲ್ರಿ.
ಒಟ್ಟ
ಏ ಇಲ್ರಿ, ನಾ ನೋಡ್ರಿ, ನಂದ್ ಹಠ ಏನದ್ರಿ, ಒಟ್ಟ ಈ ಜಾಗಕ್ ನಮ್ ತಮ್ಮನ್ ಕುಂದರ್ಸ್ಬೇಕು.
ಹಾ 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 ಒಟ್ಟ ಕುಂದ್ರಸ್ಬೇಕನ್ನಕತ್ತಿ ಅನ್ನಂಗೈತಿ.
ಹ್ಮ್. ನಿನಗ್ ಕೆಸರು ಬಡ್ಲಿಕ್ ಹಚ್ಚಿ ನಮ್ಮ ತಮ್ಮಗ ಇದ್ರ ಮ್ಯಾಲ ಕುಂದ್ರಸ್ಲಿಕ್ಕಪ್ಪ ಅಂದ್ರ ನನ್ನ ಹೆಸರು ಸುಸಲಾವನೆ ಅಲ್ಲ ಮಗನ.
ಏನ ಅಂದ್ಯಲ್ಲ?
ಏನೂ ಇಲ್ರಿ, ನಮ್ ತಮ್ಮನ ದೊಡ್ಡ ಮಾಲಕನ್ ಮಾಡ್ಬೇಕಂತೇಳಿ ನಂದು.
ಹಾ ಹಾ ಹಾ.
ಒಟ್ಟ ಏನೂ ಇಲ್ಲ, ಸಾಪಿ ಕೆಡವ್ತೀನಿ ನೀನು.
ನೀ ಏನ್ ಸಾಪಿ ಕೆಡುತ್ತೆ ನಿನ್ ಮಗನ? ನಿನ್ನ ತಲೆನ ಕೂದಲು ಹರಗಳ ಬರಗಳ ಅಟ್ಟೆ ಉಳ್ದ ಅವಿಟ್ಟು ಚಟ್ ಮಾಡಲಾರೆ ಬಿಟ್ನಪ್ಪ ಅಂದ್ರ ಅವಾಗನು. ಹೇಳ್ರಿ ಮಲ್ಲಕ್ರ.
ಫಿಗರ್ ನೋಡಿದ್ರ ಬಿಡ್ಲಾರ್ದಂಗೆ ಕಾಣ್ಸಾಕತ್ತದ. ಏನಾಕ ಹೋಗ್ಲಿಕ್ ಎಟ್ ಯಾಕೆ ಹೋಗಲ್ಯಾಕ? ಆ ತಳಗಿನ ಎಕರೆ ಹೋಗ್ಲಿ, ಇಕ್ಕಿನ ಬಿಡಬಾರ್ದು ಮತ್ತ.
ಏನ ಅಲಾತಿದ್ರಲ್ರಿ?
ಅಲ್ಲ, ಅಲ್ಲಿ ತಳಗ ಮಣ್ಣು ಬಾಳ ಹಾಕಿನಲ್ಲ, ಅದು ತಲ್ಯಾಗ ವಿಚಾರ ಅದೇ ಓಡಾಕತೈತಿ.
ಹಾ ಹಾ ರೀ. ಹಾ ಹಾ ಹಾ.
ಆ ತಳಗಿನ ಮಣ್ಣ ಕಿತ್ತಿ ಮ್ಯಾಗ ಒಗಿಬೇಕು, ಮ್ಯಾಗಿನ ಮಣ್ಣ ತಳಗ್ ಒಗಿಬೇಕು.
ತೆಳಗಿಂದ ಒಂದ್ ಎಕರೆ ಅಟ್ಟೆ ಅಲ್ರಿ ಮಲಕ್ರ.
ಹಾ
ಇದು ಏನೈತಲ್ರಿ ಇದು ತೆಳಗಿಂದು ಮ್ಯಾಲಿಂದು ಇ- ಇದಿಟ್ಟು ಒಟ್ಟು ಇದು ಲೋಡ.
ಹಾ ಹಾ ಹಾ
ಇದ್ರ ಮ್ಯಾಲ ನನ್ ಕಣ್ ಬಿದ್ದದಲ್ರಿ ಮಲಕ್ರ.
ಹಾ ಹಾ ಹಾ.
ಇದು ಒಟ್ಟೆ ನೋಡಕತ್ರಿ ಹ್ಯಾಂಗ ವ್ಯಾಪಾರ ಆತದ್ರಿ ನಿಮ್ದು?
ನೀ ಇದ್ದ ಬಳಕ ನನ್ ಜೋಡಿ ಮತ್ತೇನ್ ತಿಳ್ಕೊಂಡಿನಿ ಕೆಲ್ಸ ಮಾಡಾಕ.
ಹ್ಮ್. ಇದು ಮನಗಂಡ ವ್ಯಾಪಾರ. ಹ್ಮ್, ವ್ಯಾಪಾರ ಭಾರಿ ಆತದ್ರಿ.
ಹಾ.
ನೀವು ಜಟ್ ಪಟ್ ಒಂದ್ ವರ್ಷನ್ಯಾಗೆ ರೀ
ಹಾಕಿನಿ ಹಾಕಿನಿ.
ಸನಿಕಿನ ಕೈಯಾಗ ಹಿಡಿತ ಮಗಳ ನೀ.
ಏನ ಅಂದ್ಯಲ್ಲ ಬಾಯಿ?
ಇಲ್ರಿ, ಮಣ್ ಜಗ್ಲಕ್ಕ ಸನಿಕೇತ ಅದಾವೇನಿಲ್ಲ ಅಂತೇಳಿ ನಾ.
ಎಲ್ಲ ಹೊಸವ್ ಮಾಡಿ ಇಟ್ಟಿನ.
ಹ್ಮ್ ಹ್ಮ್.
ಆದ್ರ ಬಾಯಿ ಕಡೆ ಈ ಕಡೆ ಬಾ.
ಇಲ್ರಿ, ಇಲ್ಲೇ ಕುಂದಿರ್ತೇನ.
ಅಲ್ಲ, ಮಣ್ಣು ಹತ್ತೈತಿ, ಬಾಯಿ ಕಡೆ.
ಇಲ್ರಿ, ಈಗ ಎಲ್ಲ ಮಣ್ಣಾಗ ಉಳ್ಳಾಡ್ದದ್ರಿ, ಮಣ್ಣ್ ಹಚ್ಚದೆ ಅಲ್ರಿ, ಮತ್ತ ದುಡ್ಲಿಕ್ ಬಂದೇವ ಅಂದ್ರ ಬಳಕ.
ಅಲ್ಲ, ನಿನಗ ಮಣ್ಣಾಗ ಉಳ್ಸ್ಯಾಡಂಗಿಲ್ಲ.
ಹಾ ಹಾ.
ನೋಡ್ಕೊಂಡು ಗಾದಿನೇ ತಯಾರು ಮಾಡೀನಿ. ಏನ್ ವಿಚಾರ ಮಾಡಕ್ ಹೋಗ್ಬೇಡ, ನಾ ಇರತನ. ಇರ್ಲಿ. ಈಕಿ ಯಾವಾಗ ಹಿಂಗ್ ಮಾತಾಡಕತ್ತಾಳ ಅಂದ್ರ ಆ ಹುಡುಗನ ಕಡೆ ಕಳಿಸಿ ಈಕಿಗೆ ಬರೋಬ್ಬರಿ ಆಟ ಆಡಸ್ತೀನಿ ಗಪ್ಪ.
ಹ್ಮ್, ಏನೇನೋ ಅಲತ್ತೀರಿ ಗಾದಿ ಏನೇನೋ.
ಏನಿಲ್ಲ, ಮನ್ಯಾಗ ಹಳಿ ಗಾದಿ ಅದಾವಲ್ಲ, ಅವು ಒಂದ್ ಜರ ಹರ್ದಾವ.
ಹಾ ಹಾ ರೀ. ಹಾ ಹಾ.
ಅವೇ ಹೊಲಿಗೆ ಹಾಕ್ಸಿ ನಿಮ್ ತಮ್ಮಗ ನಿನಗ ಪಲಂಗ ಗಿಲಂಗ ಎಲ್ಲಾ ಹೇಳಿ ಇಟ್ಟಿರ್ತೀನಿ.
ಹ್ಮ್
ತಳಗ್ ಮಕ್ಕೋಬ್ಯಾಡ್ರಿ, ಇಲ್ಲಿ ಹಾವ್ ಬಾಳ ಆಡ್ತಾರ, ಹಾವುಗಳದಾವ.
ಹ್ಮ್ ಹ್ಮ್. ಹೆಂಗ್ರಿ?
ಒಂದ್
ಏನ್ರಿ ಮಾಲಕ್ರ, ನೀವು ಹೆಂಗ್ರಿ ಎಲ್ಲಿ ಬೇಕಾದಲ್ಲಿ ಗುದ್ದ ಗಬುಟಿ ಎಲ್ಲಾ ಹಂಗೆ ಬಿಟ್ಟಿರಿ. ಗುದ್ದೆ ಬಾಳ ಅದಾವ್ರಿ, ಮತ್ತ ಹಾವ್ ಸೇರ್ಲಾರ ಏನ್ ಮಾಡ್ತಾವ ನೋಡ್ರಿ.
ಅವು ಗುದ್ದುಗಳು ಬೇಕಾ ನಮಗ, ಯಾಕಂದ್ರ ಹಳಿ ಮಣ್ಣು ಒಯ್ತಾವ, ಹೊಸ ಮಣ್ಣು ತೆಗಿತಾವ.
ಹಾ ಹಾ
ಹಾ, ಇಲ್ಲಿ ಅಡವಿ ಅದಲ್ಲ ಇದು, ತಣ್ಣಗ ಗಾಳಿಗಿ ಹಾವು ಬರ್ತಾವ.
ಹಾ ಹಾ. ಹ್ಮ್ ಹ್ಮ್
ಹಾವು ಅವಿ ಎಡಕ್ಕೆತ್ತಿ ನಿಂದಿರ್ತಾವ ನೋಡು.
ಹ್ಮ್ ಹ್ಮ್. ಹಾವು ಬರ್ತಾವ ಮಗನ. ಹಳಿ ಮಣ್ಣ ಹೊಸ ಮಣ್ಣ ಕಾಣಕತ್ತೀನಿ ಮ್ಯಾಲ ಹೊಸ ಮಣ್ಣ. ನನ್ನ ಕಾಲನ ಮಣ್ಣರ ತೋರ್ಸ ನನ್ನ ಚಟ್ಟ ತಲಿನ ಹಡವ ಇದನ್ನ ಎಂದು.
ಏನಂದೇವಿ?
ಏನು ಇಲ್ರಿ.
ಹಾ
ಹೊಸ ಮಣ್ಣ ಇದ್ದಟ್ಟು ಇಟಂಗ್ ಜಿಗುಟ್ ಆತಾವ ಅಂದ್ರಿ.
ಹಾ ಹಾ, ಬೇಕಾ ಜಿಗಿಟ.
ಹ್ಮ್ ಹ್ಮ್ ಹ್ಞೂ ರೀ.
ಜಿಗಿಟ್ ಇರ್ಲಿಲ್ಲ ಅಂದ್ರ ಗಾಂವ್ ಆಗಂಗಿಲ್ಲಲ್ಲ ಇಟ್ಟಂಗಿ ಮನಿ ಕಟ್ಟಾಕ. ಅವು ಹಾವುಗಳ ಸುದ್ದಿ ಹೇಳ್ದೆ ಅಲ್ಲ, ಅರ್ಧಕ್ಕೆ ಬಿಟ್ಟೇವಲ್ಲ.
ಹ್ಮ್
ಒಂದ್ ಸಲ ಬಡಿತು ಹಾವ್ ಅಂದ್ರ ಹೊಳ್ಳಿ ಅದನ್ನ ಬೇಡಿರ್ಬೇಕು.
ಹ್ಮ್ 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 ಹ್ಮ್.
ಹಾ, ಅಂತ ಹಾವುಗಳದಾವ ನಮ್ ಕಡೆ.
ಅದೆಲ್ಲ ನಾನು ನೋಡೇನ್ರಿ. ಇಲ್ಲೊಂದು ಇವತ್ತೊಂದ್ ಹಾವ್ ಗಂಟು ಬಿದ್ದಿತ್ರಿ ಅಲ್ಲಿ.
ಹಾ ಹಾ
ಜಾಸ್ತಿ ಹಾವ್ ಅದ್ರಿ ಮಿಡಿನಾಗ ಹಾವ್.
ಹಾ ಹಾ ಹಾ
ಆ ಹಾವಿನ ಕೈಯಾಗ ಯಾರು ಪಾರ್ ಆಗಲ್ರಿ.
ಹಾ.
ಹ್ಮ್.
ಅದು ಹಾವುಗಳು ಸುದ್ದಿ ತೆಗಿಬೇಡ, ಮತ್ತ ನನಗ್ ಬಾಳ ಹೆದರಿಕೆ ಬರ್ತದ ಹಾವ್ ಅಂದ್ರ.
ಹ್ಮ್.
ಆಯ್ತು, ಮತ್ತೆ ಈಗ ಹೆಂಗ ಮುಂದ ಸಮಾಚಾರ? ಊಟ ಗೀಟ ಮಾಡ್ಕೊಂಡು ಬಂದಿರಿ?
ಇಲ್ರಿ, ಹಂಗೆ ಬಂದೇವ್ರಿ.
ಹಾ.
ಆ ನಮ್ ತಮ್ಮಿಟ್ಟು ಇಲ್ಲೇ ಏನ್ರ ನಾಷ್ಟಾ ಮಾಡಪ್ಪ ಅಂದೆ.
ಹಾ.
ಇಲ್ಲಕ್ಕ ಕೆ- ಹೋಗಿ ಕೆಲ್ಸ ನೋಡ್ಕೊಂಡೆ ಬಂದ್ ಕಿಸಿನ್ ನಾಷ್ಟಾ ಒತ್ತಾಟೆ ಮಾಡುನಂದ.
ಹಾ ಹಾ.
ಹಿಂಗಾಗಿ ಕಿಸಿಂದ ಇನ್ನು ಈ ಕಡೆ ಹೋಗೋ ಹೊತ್ತಿನಾಗ ಮಾಡ್ಬೇಕನ್ನದ್ರಿ.
ಇಲ್ಲೇ ಅವನಿಗೆ ಒಂದ್ ನೂರ್ ರೂಪಾಯಿ ಕೊಟ್ಟು ಕಳ್ಸಾನು, ನಾಷ್ಟಾ ಮಾಡಿ ಬರ್ತಾನ.
ಹ್ಮ್.
ಅಂಕತನ ಇಲ್ಲೇ ರೂಮ್ನಾಗ ಅದು ಎಲ್ಲಾ ಸ್ವಚ್ಛ ಪಚ್ಚಿ ಮಾಡೋದಿರ್ತೈತಿ, ನಾನು ಕೈ ಕೈಯಾಗ ಮಾಡ್ತೀನಿ ನಡಿ ಒಂದ್ ಜರ.
ಏ, ನೀವ್ ಹೆಂಗ್ ಮಾಡ್ತೀರಿ? ದೊಡ್ಡ ಮಾಲಕ್ರದಿರಿ.
ಇಲ್ಲ, ನೀ ಬೇಕಂದ್ರ ಮಾಡೇಬೇಕಲ್ಲ.
ಇಲ್ಲಾದ್ರ ಒಂದ್ ಕೆಲ್ಸ ಮಾಡ್ರಿ, ನನಗೂ ಅಲ್ಲಿದಿಂದ ನಡ್ಕೊತ ಬಂದು ಯಾಕ ಒಂದ್ ಜರ ಕಾಲ್ ಹಿಡ್ದಂಗ ಆಗ್ಯಾವ್ರಿ, ಮೊಳಕಾಲ ನೂಸ್ಲಾತಾವ್ರಿ.
ಹ್ಮ್ ಹ್ಮ್ ಹ್ಮ್.
ಒಂದ್ ಜರ ನಾ ಕುಂದಿರ್ತೀನ್ರಿ, ನೀವ್ ಒಂದ್ ಜರ ಅದಿಟ್ ಸ್ವಚ್ಛ ಮಾಡ್ಕತ್ರಿ ನೋಡ್ರಿ.
ಮೊಳಕಾಲ ಮಗಳ? ಹಾ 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 ಹಾ. ಮೊಳಕಾಲ ಅಲ್ಲ, ಎದಿತನ ಬರೋಬರಿ. ಹಾ ಹಾ ಹಾ. ಹಂಗಂದ್ರ ಒಂದ್ ಕೆಲ್ಸ ಮಾಡೋನು, ನಾಳೆಗ್ ಒಂದ್ ಎರಡ್ ಆಳ್ ಹಚ್ತೀನಿ, ಆಳೆ ಬಂದ್ ಸ್ವಚ್ಛ ಮಾಡ್ತದ, ಏನ್ ತಲಿ ಕೆಡಿಸ್ಕೋಬೇಡ ನೀ.
ಹಾ ಹಾ ಆಳ್ಯಾಕ ಮಗಳ, ಇನ್ನ ನೋಡಕತ್ತೀನಿ ನಿನ್ನ ಪರಿಸ್ಥಿತಿ ಎಲ್ಲಿಗೆ ತಂದಿಡ್ತೀನಿ ಅನ್ನೋದು. ಹ್ಮ್, ಆಯ್ತ್ ಆಯ್ತ್ರಿ.
ಆಯ್ತಾ?
ಹ್ಮ್.
ಹಾ, ನೋಡ್ ನಿಮ್ ತಮ್ಮ ಬಾಳತನ ಆಯ್ತು, ಆ ಕಡೆ ಎಲ್ಲಾರ ಇಟಂಗ್ ಬಟ್ಟ್ಯಾಗ ಮತ್ ಕೆಸರ ಕಾಲು ಸಿಗಿಸ್ಕೊಂಡು ಕೂತಾನತೀನಿ.
ಹ್ಮ್. ಏ, ಇಲ್ಲ ಇಲ್ರಿ.
ಸಾಣದ ಕೂಸ.
ಹ್ಮ್, ಇಲ್ರಿ, ಬರ್ತಾನ್ರಿ.
ಹ್ಮ್.
ಹ್ಮ್.
ಬರತನ ಅವ್ರು ಒಂದ ಚಾ ತರಸ್ಲೇನು?
ಏನ್ ಮಾಡ್ತೀರಿ ನೋಡ್ರಿ, ನಿಮ್ದು ದಾಡ್ದ ಯಾವ್ದ್ರಿ, ಏನ್ ಮಾಡ್ತೀರಿ ನೋಡ್ರಿ ಮನಸ್ಸ್ರಿ.
ಹಾ, ಇರ್ಲಿ ಇರ್ಲಿ ಇರ್ಲಿ.
ಹಸ್ತವ್ರಿಗೆ ಅನ್ನ ಹಾಕ್ತಿರಿ, ನೀರಡಿಕೆ ಆದವ್ರಿಗೆ ನೀರ್ ಕೊಡ್ತೀರಿ.
ಹಾ. ಹ್ಮ್.
ಅದಕ್ಕೆಲ್ಲ ದೇವ್ರೆಲ್ಲಾ ಇಟ್ಟೆಲ್ಲಾ ಕೊಟ್ಟ ಮರ್ತಾನ್ರಿ. ಎಲ್ಲಿ ಕಣ್ಣು ಕಾಣಲ್ಲಂಗ ಅಲ್ಲಿ ತನ ಹರದದ್ರಿ ನಿಮ್ ಬೆಳ್ಳಿ.
ಹಾ ಹಾ. ಕೈ
ಹ್ಮ್.
ಕೈಯಾಗ ಇವು ಎಲ್ಲಾ ಕೆಲಸ ಮಾಡಿ ಹೋಗ್ಯಾವೆ ನೀವು?
ಹ್ಞೂ ರೀ.
ಹಾ, ಕೆಲಸ ಮಾಡದ ಕೈ ಎಲ್ಲ ಅದಾವಲ್ಲ.
ಹ್ಞೂ ರೀ, ಏನ್ ಮಾಡ್ತೀರಿ, ಎಲ್ಲಾ ನಾವು ಅದು ಬಡ್ದು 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 ಹೋಗ್ಯಾವ್ರಿ.
ಹಾ. ಹ್ಮ್.
ಅದಂಗ್ರಿ, ಇದು ರೀ, ಯಾಕ ಬಾಳ ವಿಚಾರ ಮಾಡ್ತೀರೇನ್ರಿ ನೀವು?
ಇಲ್ಲ, ಅವು ಕೈಯ ಯಾಕ ಗುಗ್ರು ಗಟ್ಟದಂಗ ಆಗ್ಯಾವಲ್ಲ.
ಇಲ್ಲ, ನೀವ್ ಬಾಳ ವಿಚಾರ ಮಾಡ್ತೀರೇನ್ರಿ?
ಏ, ವಿಚಾರ ಮಾಡ್ಬೇಕಲ್ಲ, ಇಪ್ಪತ್ತಾಳ್ ಇಟ್ಟಿನಿ, ದೊಡ್ಡ ಇಟಂಗ್ ಬಟ್ಟಿ ಐತಿ, ಗಾಡಿಗಳು ಅದಾವ, ಇವೆಲ್ಲಾ ಕೆಲ್ಸ ಮಾಡ್ತಾವ್ರಿ ಅವ್ರ, ನಾನೇ ಮಾಡಿಸ್ಬೇಕಲ್ಲ.
ಅದಕ್ಕೆ ವಿಚಾರ ಮಾಡಿ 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 ತೆರೆನ್ ಕೂದ್ಲತ್ ಎಲ್ಲಾ ಹೋಗ್ಯಾವ್ರಿ. ಅದ ಏನ್ ಬೇರೆ.
ಹಾ, ಮತ್ತ ಇವ್ ತಲ್ಯಾಗ ಕೂದಲ್ ಯಾಕ್ ಹೋಗ್ಯಾವ ಅಂತೇಳಿ ಈಗ ವಿಚಾರ ಮಾಡಾಕತ್ತಿ ಅನ್ನಿ.
ಹ್ಞೂ ರೀ.
ಹಾ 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 ಹಾ. ಆ ಕೂದಲ್ ಬಗ್ಗೆ ವಿಚಾರ ಮಾಡಾಕ್ ಹೋಗ್ಬೇಡ ನೀ.
ಹ್ಮ್ ಹ್ಮ್.
ಕೂದಲ್ ಕೆಲಸ ಎಷ್ಟ್ ಮಾಡ್ತಾವ ನನಗ್ ಗೊತ್ತೈತಿ.
ಹ್ಮ್.
ಹಾ.
ಬರಾಬರಿ.
ಹಾ.
ಈಗ ಏನಿಲ್ಲ, ಮುಂಜಾನೆ ಎದ್ದು ಚಾಲು ಮಾಡ್ಬಿಡನು.
ಹ್ಮ್ ಯಾಕಲ್ಲ ತೋರಿ.
ಹಾ, ಇಟ್ಟಂಗಿ ಬಿಡ.
ಹ್ಮ್
ಅದು ಕೈಯಾಗ ಹಿಡಿಬೇಡ, ಬಿರ್ಸಿರ್ತದ ಅದು.
ಇಲ್ರಿ, ಇದು ಒಂದ್ ಜರ ಕ
ಕೈ ಕೈಗೆ ಮತ್ ಎಲ್ಲ ಚುಚ್ಚಿಗಿತ್ತಿತ್ತು ಹಂಗ ಹಿಡ್ಯಾಕ್ ಹೋಗ್ಬೇಡ.
ಇಲ್ಲ ಇಲ್ರಿ ಇಲ್ಲ ಇಲ್ರಿ, ಇದು ಯಾಕ ಒಂದಿಟ್ ಒಂದ್ ಇಲ್ಲಿ ಹಿಡ್ಕೊಂಡ್ ಒಂದ್ it it cut ಮಾಡ್ಲೇನ್ ಅನಸ್ಲತ್ತದ್ರಿ.
ಪೈಪ
ಹ್ಞೂ ರೀ, ಇಟ್ ಇಲ್ಲಿ ಹಿಡ್ಕೊಂಡ್ ಇಟ್ ಒಂದ್ it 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 cut ಮಾಡ್ರಿ ಅಂದ್ರ ಗುಣ ಆತದ್ರಿ ಕೈಯಾಗ.
ಅಟ್ ಬೇಕಾ ನಿನಗ?
ಇಟ್ರಿ.
ಹಾ, ಬೇಕೇ.
ಹ್ಞೂ ರೀ. ಹ್ಞೂ ರೀ. ಅವಾಗ ಅವಾಗ ಒಂದ್ ಜರ ಇದ್ರಲೆ ಪೂಜೆ ಮಾಡ್ಬೇಕಾಗ್ಯದ್ರಿ.
ಪೂಜಾ ಪೈಪಿಲ ಪೂಜಾ
ಹ್ಞೂ ರೀ, ಪೈಪಿಲೇನೆ ಪೂಜೆ ಮಾಡ್ತೇವ್ರಿ ನಾವು.
ಎಲ್ಲಿ ಹಿತ್ತಲ್ದಾಗ ಇಟ್ಟು ಮಾಡ್ತೀರಿ ಏನದು?
ಏ ಇಲ್ರಿ, ಹೊಟ್ಟೆ ಮೂಲ್ಯಾಗ ಇಡದ್ರಿ.
ಹಾ,
ಅದು ಯಾವ ಸಂದರ್ಭ ನೋಡ್ಕೊಂಡು ಪೈಪಿಲೆ ಪೂಜೆ ಮಾಡ್ಲಕ್ ಚಾಲು ಮಾಡ್ದೇವ ಅಂದ್ರ ಪೂರಾನೇ ಹೋಗಿರ್ಬೇಕ್ ತೆರೆನ್ ಕೂದಲ.
ಏನ ಅಂದ್ಯಲ್ಲ?
ಏನೂ ಇಲ್ರಿ, ಪೈಪಿಲ್ ಪೂಜೆ ಮಾಡಿದ್ರ ವರು ಲಕ್ಷ್ಮಿ ಬಾಳ ವರ ಕೊಡ್ತಾಳತ್ರಿ ಇದು.
ಆ ನಿಮ್ ಕಡೆ ಪದ್ಧತಿ ಹೆಂಗೈತಿ ಏನದು?
ಹಾ, ನಮ್ ಕಡೆ ಪದ್ಧತಿ ಅದು. ಹ್ಮ್ ಹಾ ಹಾ ಹ್ಮ್ ಹ್ಮ್
ಆ ನಮ್ ಕಡೆ ಪೈಪಿಲೆ ಮಾಡಂಗಿಲ್ಲ ನಾವು. ಏನಿದ್ರುನು ಕೈಲೇನೆ ಮಾಡೋರ್ ನಾವು.
ಹ್ಮ್ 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 ಕೈಲೆ ಕೆಲ್ಸ ಮಾಡ್ತಾರ ನಂಗೈತಿ.
ಕೈಲೆ ಚಲೋ ಅಕ್ಕಾವು. ಹಾ,
ಗತಿನೇ ಇಲ್ಲ ಸುಳಿ ಮಗನ, ನಿನ್ನ ಕೈ ಕೆಲ್ಸ ಮಾಡ್ಲಾರ ಏನ್ ಮಾಡಿ.
ಏನ ಅಂದ್ಯಲ್ಲ?
ಕೈಲೆ ಕೆಲ್ಸ ಮಾಡೋದ್ ಚಲೋ ಆತದ, ಅದನ್ನ ನಾವು ಕಲಿಬೇಕಂದ್ರಿ.
ಹಾ, ಕೈ ಕೆಲಸಾನೇ ಚಲೋ.
ಹ್ಮ್ ಹ್ಮ್
ಹಾ, ನಡಿ ಒಳಗ್ ಒಂದ್ ಜರ ತೋರಿಸ್ತೀನಿ ನಡಿ ಮನಿ.
ಹಾ, ಮನಿ. ಹ್ಮ್
ಹಾ, ಯಾಕಪ್ಪ ಅಂದ್ರ ಇರಾಕಿ ನೀ ಅಲ್ಲ, ಅದಕ್ಕ ಸ್ವಚ್ಛ ಐತಿಲ್ಲ ಮಾಡೈತಿಲ್ಲ ಅನ್ಕೋತ.
ಹಾ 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 ಹ್ಮ್ ಹ್ಮ್ ಹ್ಮ್
ಮತ್ ಎಲ್ಲಾರ ಹೊಲಸಿತ್ತಂದ್ರ ತಿಕ್ಕಿ ಸ್ವಚ್ಛ ಮಾಡ್ತೀನಿ ಮಗಳ.
ಹ್ಮ್
ನಡಿ
ನೀ ಏನ್ ಸ್ವಚ್ಛ ಮಾಡುತ್ತೆ ಮಗನ, ನಿನ್ನ ಒಳಗಲ್ ಇಡಾಕ ನಾ ಬಂದಿನಿ, ಇಲ್ಲಿ ಕಾಲಿಟ್ಟಿನಿ. ಬರ್ರಿ.
ನಡಿ ಹೋಗೋಣ.
ಹಾ ಬರ್ರಿ,
ನಿಮ್ ತಮ್ಮಗ್ ಒಂದ್ ಜರ ಆವಾಜ್ ಹಾಕು.
ನಾ ಕರಿತೀನಿ ಬರ್ರಿ.
ಹಾ, ಕರಿ ಕರಿ ಒಂದ್ ಜರ ಕರಿ.
ಹಾ ರೀ. ತಮ್ಮ, ಏ ತಮ್ಮ,
ಹಿಂಗ್ ಮಾಡಕೇನ್ರಿ ಇಟ್ಟಿಂಗ?
ಹಿಂಗ್ ಮಾಡ್ಬೇಕ್ ನೋಡ್ರಿ ಅವ್ರು ಹಿಂಗ್.
ಹ್ಮ್, ಆಯ್ತ್ ತೋರಿ, ಮಾಡಮ್ ತೋರಿ. ಅಲ್ಲಿ ಅಕ್ಕ ಹೋದ್ರ ಹೋಗುಮ್ ನಡ್ರಿ.
ಹಾ ರೀ, ನಡ್ರಿ.
ಹ್ಮ್.
ಎಲ್ಲಿಯ ಅದು ಕುರ್ತಿ ಐತಿ ನೋಡು, ತಗೊಂಡ್ ಬಾ ಮನಿ ಕಡೆ.
ಹಾ ರೀ. ಹಾ ರೀ. ತಗೊಂಬರ್ತೀನಿ ಗೌಡ್ರ.
ಹಾ, ತಗೊಂಡ್ ಬಾ ಜಲ್ದಿ.
ಹಾ.
ತಮ್ಮ, ನೀ ಏನ್ ತಲಿ ಕೆಡಿಸ್ಕೋಬೇಡ, ನಾ ಇರ್ತೀನಿ ನಿಮ್ ಹಿಂದ. ಹಾ, ನಾ ಅದೇನ್ ನಿಮ್ ಹಿಂದ.
ನಾ ನಿಮ್ ಹಿಂದಿದ್ದೀನಿ, ನಿನಗ್ ಗೊತ್ತಿಲ್ಲ ಮಗನ. ಇನ್ನ
ಇದು ಎಲ್ಲಾ ನಿಮ್ಮದೇ ಅಂತ ತಿಳ್ಕೊ ನೀ. ಈ ನೀ ಬಂದಿಯಲ್ಲ ಇಲ್ಲಿ, ಎಲ್ಲಾ ನಿಂದೆ ಅಂತ ತಿಳ್ಕೊ.
ತಿಳ್ಕೊಳ್ಳೋದೇನದ, ನಂದು ಮಾಡೇ ತೀರಿಸ್ತೀನಿ.
ಇದೆ, ಹಾ, ಇದೇ ಮನಿ ನೋಡು.
ನೋಡಂತ ನೋಡ್ತೀನಿ. ಹ್ಮ್ ಅದೆಲ್ಲ ಬೈಸ ಕಟ್ಟೇನ ಗುಣ ಅದ ಮನಿನು. ಮನಿ ತಗೊಂಡ್ ಏನ್ ಮಾಡ್ತಿ? ಹ್ಮ್ ನಾ ಅನ್ಕೊಂಡಿದ್ದು ಆಗ್ಬೇಕು ಅಷ್ಟೇ. ಇಲ್ಲಿ ಈ ಮಗನಿಗೆ ಇಲ್ಲಿ ಜಾಗ ಖಾಲಿ ಮಾಡಿಸಿ ನನ್ನ ತಮ್ಮನ ಈ ಇಟ್ಟಂಗಿ ಬಟ್ಟಿಗೆ ಮಾಲಕ ಮಾಡಿ ನನ್ನ ತಮ್ಮನ್ ಹಂಗ ಮೆರೆಸ್ಬೇಕನ್ನೋದ್ ನನಗ್ ಗೊತ್ತದ. ಆದ್ರ ಈ ಮಗನಿಗೆ ಇಟ್ಟಂಗಿ ಬಡಿಲಾಕ ಹಚ್ಚಲಿಕ್ಕಪ್ಪ ಅಂದ್ರ ಹ್ಮ್ ನನ್ನ ಹೆಸರು ಸುಸಲಾವನೇ ಅಲ್ಲ ತಿಳ್ಕೊ. ಹ್ಮ್ ಬರಬ್ಬರಿ ಮಾಡ್ತಾ ಈ ಮಗನಿಗೆ.
ಬಾಯಿ.
ಹಾ ರೀ.
ಹೆಂಗದ ಮನಿ?
ಏನ್ ಎಷ್ಟ್ ಸ್ವಚ್ಛ ಅದ, ಸ್ವಚ್ಛನೇ ಇಲ್ಲಲ್ರಿ, ಒಟ್ಟು ಒಟ್ಟು ಹೊಲಸ ಹೊಲಸನೇ ಅದ್ರಿ.
ಇಲ್ಲ, ಇದು ಇಟಂಗ್ ಬಟ್ಟಿ ಅದಲ್ಲ.
ಹಾ ರೀ.
ಹಂಗ ಹೊಲಸ್ ಇರೋದೇ ನಮ್ ಕಡೆ ಇಲ್ಲಿ.
ನನಗ್ ಯಾಕೋ ನೋಡಿದ್ರ ಅನುಮಾನ ಅನ್ಸ್ಲತ್ತದ್ರಿ.
ಇಲ್ಲ, ಆದ್ರ ಮನಸ್ಸು ಬಾಳ ಸ್ವಚ್ಛ ಐತಿ ನಂದು.
ನಿಮ್ದಿಟ್ ಹೊಲಸೆ ಇದ್ದಂಗ ಕಾಣಿಸ್ತದ್ರಿ.
ಮನಿಗಳು ಇಟಂಗ್ ಬಟ್ಟಿ ಮಣ್ಣು ಧೂಳ.
ಮನಸ್ ಮನಿ ರೀ, ನಾ ನೀವ್ ಅಂದಿಲ್ರಿ, ಮನೀರ್ ಮನಿ ರೀ.
ಹಾ ಹಾ, ಅದನ್ನ ಅಂದೆ ನಾನು.
ಹಾ ರೀ.
ಬಾ.
ನೋಡ್ರಿ, ಏನ್ರ ನಮ್ಗ ನಾಷ್ಟಾ ಮಾಡ್ಸಾಕತ್ರಿ.
ಹಾ ಹಾ, ನಾಷ್ಟಾ ಮಾಡಿಸ್ತೀನಿ.
ಹಾ ರೀ.
ಮತ್ತೆ ನೀವು ಯಾವಾಗ ಬರೋರು?
ನೀವ್ ಯಾವಾಗ ಕೊಡ್ತೀರಿ ನಾವ್ ಅವಾಗ ಬರ್ತೇವು.
ಹಾ, ನಾ ಕೊಡ್ತೀನಿ, ಸಂಜೆ ಮಾಡಿ ಬರ್ರಿ, ತಗೊಂಡು ಹೋಗಾಕತ್ತೀರಿ. ಕಲ್ಯಾ, ಆ ಬೋರ್ ಅದ್ ಚಾಲು ಮಾಡು.
ಹಾ ರೀ.
ಆ ಇಟಂಗ್ ಬಟ್ಟಿ ಕಡೆ ನೀ ಒಬ್ನೇ ಇರ್ತಿ ಈಗ. ನಾ ಈಗ ಬಿಟ್ಟಿನಿ, ಈಗ ಇಟಂಗ್ ಬಟ್ಟಿಗೆ ಬರಂಗಿಲ್ಲ ಈಗ.
ಬರಲ್ರಿ.
ಈ ವಾರಗಳು ಎರಡು ಬಂದಿಂದ ಅವಾಗ ಕಾಲ್ ಹಾಕ್ತೀನಿ ನಾ. ಅಲ್ಲಿ ತನ ನಾ ಏನ್ ಬರಂಗಿಲ್ಲ.
ಆಯ್ತು ಗೌಡ್ರ.
ಹಾ, ಹೋಗೋಣ.
ಆಯ್ತು ಗೌಡ್ರ.
ಬರ್ರಿ.
ನ ನ
ನಾಷ್ಟ ಮಾಡುದು ಮುಗೀತು.
ಹಾ.
ನಿಮ್ಗೇನ್ ಉತ್ತರ ಕೊಡೋದೈತಲ್ಲ, ನೀವ್ ಸಂಜೆಗೆ ಬರ್ರಿ.
ಹಾ. ಹ್ಮ್.
ನೀವ್ ಹೋಗಿ ಲಗೇಜ ಬಗೇಜ ಹೇರ್ಕೊಂಡ್ ಬರ್ರಿ.
ಹ್ಮ್.
ನನ್ ಬಳಕ ಎಲ್ಲಾ ರೊಕ್ಕ ಕೊಡ್ತೀನಿ. ಬರ್ಲ್ಯಾ?
ಆಯ್ತಾಯ್ತು, ಯಾಕ್ ಹಾ.